ಜೈ ಶ್ರೀಮಾತಾ. ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಪ್ರವೀಣ್ ರಾವ್. ಎಲ್ಲರಿಗೂ Inspiring Kathana YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ದೀಪಾವಳಿ ಹಬ್ಬ ಎಂದರೇನು, ದೀಪಾವಳಿ ಹಬ್ಬವನ್ನು ಎಷ್ಟು ದಿನ ಆಚರಿಸುತ್ತಾರೆ, ಏಕೆ ಆಚರಿಸುತ್ತಾರೆ ಎಂಬೆಲ್ಲ ಮಾಹಿತಿಗಳನ್ನು ನೋಡೋಣ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮುಂದಿನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ದೀಪಾವಳಿ ಬೆಳಕಿನ ಹಬ್ಬ, ಬದುಕಿನ ಕತ್ತಲನ್ನು ದೂರಾಗಿಸಿ ಒಳ್ಳೆಯದನ್ನು ಪಸರಿಸುವ ಪವಿತ್ರ ಹಬ್ಬ. ಈ ಹಬ್ಬವನ್ನು ದೇಶದಾದ್ಯಂತ ಬಹಳ ಸಂಭ್ರಮ, ಸಡಗರ, ಭಕ್ತಿ ಭಾವದಿಂದ ಆಚರಿಸುತ್ತಾರೆ. ಐದು ದಿನಗಳ ಕಾಲ ನಡೆಯುವ ಈ ಹಬ್ಬದ ವೈಶಿಷ್ಟ್ಯ ಹಾಗೂ ಮಹತ್ವ ಇಲ್ಲಿದೆ. ದೀಪಾವಳಿ ಹಬ್ಬವೆಂದರೆ ಅದೇನೋ ಸಂಭ್ರಮ, ಸಡಗರ. ಹಿರಿಯರಿಗೆ ಪೂಜೆ ಸಂಪ್ರದಾಯ ಪಾಲಿಸುವ ಖುಷಿಯಾದರೆ ಕಿರಿಯರಿಗೆ ಪಟಾಕಿ ಹೊಡೆಯುವ ಸಂಭ್ರಮ. ಭಾರತ ದೇಶಾದ್ಯಂತ ಈ ಹಬ್ಬವನ್ನು ಬಹಳ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ದೀಪಾವಳಿಯು ಸಾಮಾಜಿಕ ಸಾಂಸ್ಕೃತಿಕ ಹಬ್ಬವಾಗಿದೆ. ದೀಪಾವಳಿ ಎಂದರೆ ದೀಪಗಳನ್ನು ಬೆಳಸ್ ಬೆಳಗಿಸುವ ಹಬ್ಬ. ದೀಪ ಎನ್ನುವುದು ಸಂಸ್ಕೃತ ಶಬ್ದ. ದೀಪ ಬೆಳಗಿಸುವುದು ಶುಭ ಸಂಕೇತವಾಗಿದೆ. ಅವಳ ಎಂದರೆ ಸಾಲು, ಶ್ರೇಣಿ ಎಂದ. ಹಾಗಾಗಿ ದೀಪಾವಳಿ ಎಂದರೆ ದೀಪಗಳ ಸಾಲನ್ನು ಬೆಳಗುವುದು ಎಂದರ್ಥ. ದೀಪಾವಳಿ ಎಂದು ಸಾಲು ಸಾಲು ದೀಪಗಳನ್ನು ಬೆಳಗಿಸುವ ಮೂಲಕ ಕತ್ತಲನ್ನು ದೂರವಾಗಿಸುತ್ತೇವೆ. ದೀಪಾವಳಿ ಆಚರಣೆಯ ಹಿಂದೆ ಹಲವು ಧಾರ್ಮಿಕ ನಂಬಿಕೆಗಳಿವೆ. ಶ್ರೀರಾಮನು ಹದಿನಾಲ್ಕು ವರ್ಷಗಳ ಕಾಲ ವನವಾಸ ಮುಗಿಸಿ ಅಯೋಧ್ಯೆಗೆ ಮರಳಿದಾಗ ಆ ಸಂತೋಷಕ್ಕಾಗಿ ದೀಪಾವಳಿ ಆಚರಿಸಲಾಗಿತ್ತು ಎಂಬ ಮಾಯ ಪ್ರತೀತಿ ಇದೆ. ಅದೇ ಮುಂದೆ ದೀಪಾವಳಿ ಆಚರಣೆಗೆ ಕಾರಣವಾಯಿತು ಎಂಬುದು ನಂಬಿಕೆ. ಸಂಪತ್ತಿನ ಅಧಿದೇವತೆಯಾದ ಲಕ್ಷ್ಮೀದೇವಿಯನ್ನು ಪೂಜಿಸುವ ದಿನವೂ ದೀಪಾವಳಿಯಾಗಿದೆ. ಸುಮಾರು ಐದು ದಿನಗಳ ಕಾಲ ನಡೆಯುವ ದೀಪಾವಳಿ ಹಬ್ಬದ ಸಮಯದಲ್ಲಿ ನರಕ ಚತುರ್ದಶಿ, ಬಲಿಪಾಡ್ಯಮಿ, ಗೋಪೂಜೆಗಳು ನೆರವೇರಿಸಲಾಗುತ್ತದೆ. ಈ ಹಬ್ಬವನ್ನು ದೇಶದ ವಿವಿಧ ಭಾಗಗಳಲ್ಲಿ ವಿವಿಧ ರೀತಿಯಲ್ಲಿ ಆಚರಿಸುತ್ತಾರೆ. ಅದೇನೇ ಇದ್ದರೂ ದೀಪಾವಳಿ ಹಬ್ಬದ ಮಹತ್ವ ಎಲ್ಲ ಕಡೆಯೂ ಒಂದೇ ರೀತಿಯಲ್ಲಿದೆ. ದೀಪಾವಳಿ ಎಂದರೆ ಕತ್ತಲೆಯ ವಿರುದ್ಧ ಬೆಳಕಿನ ವಿಜಯ, ಅಂದರೆ ಅಜ್ಞಾನವನ್ನು ತೊಡೆದು ಹಾಕಿ ಒಳ್ಳೆಯದನ್ನು ಪ್ರತಿಷ್ಠಾಪಿಸುವ ಹಬ್ಬ. ದಿನದಂದು ಲಕ್ಷ್ಮೀ ಪೂಜೆ ಮಾಡುವುದು ವಿಶೇಷ. ಅಲ್ಲದೆ ಪುರಾಣಗಳ ಪ್ರಕಾರ ಈ ದಿನದಂದು ಹದಿನಾರು ಸಾವಿರ ಗೋಪಿಕೆಯರನ್ನು ಅಪಹರಿಸಿದ್ದ ರಾಕ್ಷಸ ನರಕಾಸುರನನ್ನು ಕೃಷ್ಣನು ಕೊಂದು ಗೋಪಿಕಾ ಸ್ತ್ರೀಯರನ್ನು ರಕ್ಷಿಸಿದ ದಿನ. ಈ ಕಾರಣಕ್ಕೆ ನರಕ ಚತುರ್ದಶಿ ಆಚರಣೆಗೆ ಬಂತು. ಗೋವರ್ಧನ ಪೂಜೆ. ದೀಪಾವಳಿಯ ಹದಿನೈದು ದಿನಗಳು ಮುಗಿದ ನಂತರ ಮೊದಲ ದಿನದ ಆಚರಣೆ ಇದು. ಇದನ್ನು ವಿವಿಧ ಭಾಗಗಳಲ್ಲಿ ವಿವಿಧ ಹೆಸರುಗಳಿಂದ ಕರೆಯಲಾಗುತ್ತದೆ. ಪಾಡ್ಯ, ಗೋವರ್ಧನ ಪೂಜೆ, ಬಲಿಪಾಡ್ಯ, ಪ್ರತಿ ಬಲ ಪ್ರತಿಪಾದ, ಕಾರ್ತಿಕ ಶುಕ್ಲ ಪ್ರತಿಪಾದ ಎಂಬೆಲ್ಲ ಹೆಸರಿನಿಂದ ಈ ದಿನವನ್ನು ಆಚರಿಸಲಾಗುತ್ತದೆ. ಈ ದಿನ ಇಂದ್ರದೇವನ ಸಿಟ್ಟಿನಿಂದ ನಿರಂತರ ಮಳೆ ಪ್ರವಾಹದಿಂದ ಕೃಷಿ ಭೂಮಿ ಹಾಗೂ ಹಸು ಪಾಲನೆಯ ಗ್ರಾಮಗಳನ್ನು ರಕ್ಷಿಸಲು ಶ್ರೀಕೃಷ್ಣ ಪರಮಾತ್ಮನು ಗೋವರ್ಧನ ಪರ್ವತವನ್ನು ಎತ್ತಿದನು ಎಂದು ಪುರಾಣಗಳು ಹೇಳುತ್ತದೆ. ಐದನೇ ದಿನದಂದು ಉತ್ತರ ಭಾರತದ ಕಡೆ ಬಾಯಿ ದೂಜ್ ಎಂದು ಆಚರಿಸುತ್ತಾರೆ. ಈ ದಿನವನ್ನು ರಕ್ಷಾಬಂಧನಕ್ಕೆ ಹೋಲಿಸಲಾಗುತ್ತದೆ. ಈ ದಿನದಂದು ಸಹೋದರಿಯರು ತಮ್ಮ ಸಹೋದರರಿಗೆ ಆರತಿ ಬೆಳಗಿ ದೇವರಲ್ಲಿ ಪ್ರಾರ್ಥಿಸಲಾಗುತ್ತದೆ. ಈ ದಿನದಂದು ಯಮನ ಸಹೋದರಿ ಯಮುನೆ ತನ್ನ ಸಹೋದರನನ್ನು ತಿಲಕವಿಟ್ಟು ಆರತಿ ಮಾಡುತ್ತಾಳೆ ಎನ್ನಲಾಗುತ್ತದೆ. ಇದರೊಂದಿಗೆ ನರಕಾಸುರನನ್ನು ಕೊಂದು ಮನೆಗೆ ಬಂದ ಕೃಷ್ಣನಿಗೆ ಸುಭದ್ರೆ ಆರತಿ ಮಾಡುವ ಮೂಲಕ ತಿಲಕವಿತ್ತು ಮನೆಯೊಳಗೆ ಆಹ್ವಾನಿಸುತ್ತಾಳೆ ಎಂದು ಪುರಾಣಗಳು ಹೇಳುತ್ತವೆ. ಇದು ದೀಪಾವಳಿ ಹಬ್ಬದ ವಿಷಯ ಮಾಹಿತಿಯಾಗಿದೆ. ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.